Hello friends, welcome to my channel serial Samachara. T R ಪಿಯಲ್ಲಿ ಮಗದೊಮ್ಮೆ ಅಗ್ರಸ್ಥಾನಕ್ಕೆ ಜಿಗಿದ ಲಕ್ಷ್ಮೀ ನಿವಾಸ, ಯಾವ ಸ್ಥಾನದಲ್ಲಿದೆ ಅಮೃತ ಧಾರೆ? ಕನ್ನಡ ಕಿರುತೆರೆಯ ಧಾರಾವಾಹಿಗಳ ಈ ವರ್ಷದ ಮೊದಲ ವಾರದ ಟಿ ಆರ್ ಪಿ ಡೇಟಾ ಹೊರಬಿದ್ದಿದೆ. ಈ ಮೂಲಕ ದಿ ಮೊದಲ ವಾರದಲ್ಲಿ ಯಾವ ಸೀರಿಯಲ್ ಟಾಪ್ ಇದೆ, ಕನಿಷ್ಠಕ್ಕೆ ಕುಸಿತ ಕಂಡ ಸೀರಿಯಲ್ ಯಾವುದು, ಹೀಗಿದೆ ಟಾಪ್ ಟೆನ್ ಧಾರಾವಾಹಿಗಳ ಕುರಿತು ಮಾಹಿತಿ. ಈ ವರ್ಷದ ಮೊದಲ ವಾರದ ಸೀರಿಯಲ್ಗಳ ಟಿ ಆರ್ ಪಿ ರೇಟಿಂಗ್ ಹೊರಬಿದ್ದಿದೆ. ಆ ಪೈಕಿ ಲಕ್ಷ್ಮೀ ನಿವಾಸ ಮೊದಲ ಸ್ಥಾನಕ್ಕೆ ಜಿಗಿದರೆ ನಂತರದ ಸ್ಥಾನದಲ್ಲಿ ಅಮೃತಧಾರೆ ಇದೆ. ಟಾಪ್ ಹತ್ತು ಧಾರಾವಾಹಿಗಳ ಟಿ ಆರ್ ಪಿ ರೇಟಿಂಗ್ ಕುರಿತು ಮಾಹಿತಿ ಇಲ್ಲಿದೆ ನೋಡಿ. ಲಕ್ಷ್ಮೀ ನಿವಾಸ ಧಾರಾವಾಹಿ ಇದೀಗ ಮತ್ತೆ ತನ್ನ ಹಳೆ ಕದರ್ ಮುಂದುವರಿಸಿದೆ. ವೀಕ್ ಒಂದರ ಟಿ ಆರ್ ಪಿ ರೇಟಿಂಗ್ನಲ್ಲಿ ಎಂಟು ಪಾಯಿಂಟ್ ಎಂಟು ನಂಬರ್ ಪಡೆದು ಮೊದಲ ಸ್ಥಾನ ಪಡೆದುಕೊಂಡಿದೆ. ಅದೇ ರೀತಿ ಜೀ ಕನ್ನಡದ ಅಮೃತಧಾರೆ ಸೀರಿಯಲ್ ಇದಕ್ಕೂ ಮೊದಲು ಮೊದಲ ಸ್ಥಾನದಲ್ಲಿತ್ತು. ಇದೀಗ eight point two T R P ಪಡೆದು ಎರಡನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಜೀ ಕನ್ನಡದ ಅಣ್ಣಯ್ಯ ಸೀರಿಯಲ್ ವೀಕ್ಷಕರಿಂದ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಳ್ಳುತ್ತಿದೆ. ಅದರಂತೆ ಮೊದಲ ವಾರದಲ್ಲಿ ಈ ಸೀರಿಯಲ್ ಎಂಟು ಪಾಯಿಂಟ್ ಒಂದು ಟಿ ಆರ್ ಪಿ ಪಡೆದು ಮೂರನೇ ಸ್ಥಾನದಲ್ಲಿದೆ. ಇನ್ನು ಜೀ ಕನ್ನಡದ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಸಹ ವೀಕ್ಷಕರನ್ನು ಸೆಳೆಯುತ್ತಿದೆ. ಟಿ ಆರ್ ಪಿಯಲ್ಲಿ ಏಳು ಪಾಯಿಂಟ್ ಒಂದು ರೇಟಿಂಗ್ ಪಡೆದು ನಾಲ್ಕನೇ ಸ್ಥಾನಕ್ಕೆ ಜಿಗಿದಿದೆ. ಕಲರ್ಸ್ ಕನ್ನಡದ ಧರ್ಮಾಚಾರಿ ಸೀರಿಯಲ್ ಇದೀಗ ಟಿ ಆರ್ ಪಿಯಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಸ್ಥಾನ ಪಡೆದು ಈ ಪೈಕಿ ಟಾಪ್ ಐದರಲ್ಲಿ ಸ್ಥಾನ ಪಡೆದುಕೊಂಡಿದೆ. ಕಲರ್ಸ್ ಕನ್ನಡದ ಭಾಗ್ಯಲಕ್ಷ್ಮಿ ಸೀರಿಯಲ್ ಮೊದಲ ವಾರದ ಟಿ ಆರ್ ಪಿಯಲ್ಲಿ ಆರು ಪಾಯಿಂಟ್ ಐದು ನಂಬರ್ ಪಡೆದಿದೆ. ಈ ಮೂಲಕ ಆರನೇ ಸ್ಥಾನಕ್ಕೆ ಕುಸಿದುಕೊಂಡಿದೆ. ಒಂದು ಕಾಲದಲ್ಲಿ ಜೀ ಕನ್ನಡದ ನಂಬರ್ ಒನ್ ಧಾರಾವಾಹಿಯಾಗಿದ್ದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ six point four T R P ಪಡೆದುಕೊಂಡು ಏಳನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಜೀ ಕನ್ನಡದ ಸೀತಾರಾಮ ಧಾರಾವಾಹಿ ಸದ್ಯ ರೋಚಕ ಹಂತಕ್ಕೆ ಬಂದು ನಿಂತಿದೆ. ಇಷ್ಟಿದ್ದರೂ ಬಿಗ್ ಬಾಸ್ ಹಿನ್ನೆಲೆಯಲ್ಲಿ ಟಿ ಆರ್ ಪಿ ಏರಿಕೆಯಾಗಿಲ್ಲ. ಇದೀಗ ಐದು ಪಾಯಿಂಟ್ ಆರು ಟಿ ಆರ್ ಪಿ ಪಡೆದ ಈ ಧಾರಾವಾಹಿ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಕಲರ್ಸ್ ಕನ್ನಡದ Lakshmi Baramma serial five point five T R P ಪಡೆದು ಒಂಬತ್ತನೇ ಸ್ಥಾನ ಪಡೆದುಕೊಂಡಿದೆ. ಕಲರ್ಸ್ ಕನ್ನಡದ ನಿನಗಾಗಿ ಧಾರಾವಾಹಿ ಐದು ಪಾಯಿಂಟ್ ಒಂದು ಟಿ ಆರ್ ಪಿ ಪಡೆದು ಹತ್ತನೇ ಸ್ಥಾನ ಪಡೆದುಕೊಂಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.